ಬಘೀರ ಟೀಸರ್ ಆನ್ ಆಗ್ಬೇಕಂದ್ರೆ ನಿಮ್ಗೆಲ್ಲ ಬಘೀರ ಟೈಟಲ್ ಗೊತ್ತಾ ಅಂತ ನಾವು ತಿಳ್ಕೋಬೇಕು. ಈ ಬಘೀರ ಟೈಟಲ್ ಹೇಳಕ್ಕಿಂತ ಮುಂಚೆ ನನಗೆ ಬಹಳ ಕೇಳಕ್ ಇಷ್ಟವಾಗುವಂತ ಒಂದು ಹೆಸರು ಹೇಳ್ತೀನಿ, ಅದನ್ನ ನೀವು ಬಹುಶಃ ಒಂಬತ್ತು ಸಲ ಕರಿಬೇಕು. ರೆಡಿನಾ? Power star Appu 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 Appu. ಎಷ್ಟು ಜೀವ ಇಟ್ಕೊಂಡ್ರು ಗೊತ್ತಾ Appu ಮಾಮ ನಿಮ್ಗಳ ಮೇಲೆ? ಎಸ್ಪೆಷಲಿ ಹೊಸಪೇಟೆ ಅಂದ್ರೆ ಆ ನಿಮ್ಮ ನಿಮ್ಮ ಪ್ರೀತಿನೇ ಎಲ್ಲ ಅನ್ನೋರು ಯಾವಾಗ್ಲೂ. ಯಾರ ಕೈ ಬಿಟ್ರು ಹೊಸಪೇಟೆ ಇಲ್ಲಿ ಈ ಜಿಲ್ಲೆ ಈ ಗ್ರಾಮ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಹೇಳೋರು. ಚಿರಋಣಿಗಳಪ್ಪ ನಾವು ನಿಮ್ಗೆ.
Anegundi ಉತ್ಸವದ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಅವರಿಲ್ಲಿಗೆ ಆಗಮಿಸಿ ತಮ್ಮೆಲ್ಲರನ್ನೂ ಕೂಡ ರಂಜಿಸಿ ತಾವೇನು ಎಕ್ಸ್ಪೆಕ್ಟ್ ಮಾಡಿದಿರೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಅವ್ರು ರಂಜಿಸಿದ್ದಾರೆ ಅಂತ ನನ್ಗನ್ಸುತ್ತೆ. ಭಗವಂತ ಅವ್ರ ಇಡೀ ಕುಟುಂಬನೇ ಹಾಗೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ಅಂದ್ರೆ ಅವರು ಭಗವಂತನಲ್ಲಿ ಒಬ್ಬ ಸೃಷ್ಟಿ. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಒಂದು ಸೃಷ್ಟಿ. ಅದೇ ಒಂದು ರೀತಿಯಲ್ಲಿ ಅವ್ರ ಮಕ್ಕಳು ಶಿವರಾಜ್ ಕುಮಾರ್ ಆಗಿ ಆಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವರಾಗಿರ್ಬೋದು, Puneeth Rajkumar ಅವರಾಗಿರ್ಬೋದು. ಅದೇ ರಕ್ತ ಅವ್ರ ಬ್ಲಡ್ ಅಲ್ಲಿ ಇರೋ ಕಾರಣ ಅಂದ್ರೆ ಜನರನ್ನ ಜನರ ಮನಸ್ಸನ್ನ ಆ ರಂಜಿಸೋದಕ್ಕೆ ಅವ್ರು ಯಾವತ್ತೂ ಕೂಡ ಎಷ್ಟು ಶ್ರಮ ಪಡ್ತಾರೆ ಅನ್ನೋದಕ್ಕೆ ಇವತ್ತು Srimuruli ನೇ ಸಾಕ್ಷಿ. ಇವತ್ತು ಜನ ಒಂದು ದೇವರ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಏನಂತಂದ್ರೆ ನನ್ನ ಮಗ ಅವನು ಚಿಕ್ಕ ಹುಡುಗ ನಾಲ್ಕು ವರ್ಷ ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ಅವ್ರ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ದ.
ವಾವ್,
ಸುಮಾರು ಆರು ಬಾರಿ ನಮ್ಮ ಮನೆಗೆ ಬಂದಿರ್ತಾರೆ. Puneeth Rajkumar ಹಾಡುಗಳಿಗೆ ಒಂದು ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡೋದನ್ನ ನೋಡ್ತಾ ಇದ್ದೆ. ಅವನು ಬೆಳೆದ ಮೇಲೆ ಅವನು ಹೀರೋ ಆಗ್ಬೇಕು ಅನ್ನೋ ಮಾತನ್ನ ನಾನು ತಿಳಿಸಿದ ತಕ್ಷಣ ರಾಧಾಕೃಷ್ಣ ಅವರು ಮಾಯ ಬಜಾರ್ ಸಿನಿಮಾ ಡೈರೆಕ್ಟರ್ನ ನಿಮ್ಮ ರಿಲೇಟಿವ್ಸ್ ನಮ್ಮ ರಾಮ್ಕುಮಾರ್ ಮಗನಿಗೆ ಡೈರೆಕ್ಟ್ ಮಾಡ್ಲಿಕ್ಕೆ ರೆಡಿಯಾಗಿತ್ತು. ಆದ್ರೂ ಕೂಡ ಪುನೀತ್ ಅವ್ರು ಹೇಳಿದ್ರು, ಅಣ್ಣ ಚಿಕ್ಕ ಮಗು ಇದ್ದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಫಸ್ಟ್ ಪ್ರಿಫರೆನ್ಸ್ ನಿನ್ ಮಗನಿಗೆ ಅಂತ ಹೇಳಿ ಡೈರೆಕ್ಟರ್ನ ಕಳಿಸಿ ಕಥೆಯಲ್ಲಿ ಇನ್ವಾಲ್ವ್ ಆಗಿ ಮತ್ತು ಕೊನೆ ಜೇಮ್ಸ್ ಮೂವಿ ಶೂಟಿಂಗ್ ನಡೆಯೋ ಸಂದರ್ಭದಲ್ಲಿ ಕಿರೀಟಿನ ಒಂದು ಎಂಟು ದಿನ ಜೊತೆಯಲ್ಲೇ ಇಟ್ಕೊಂಡು ಶೂಟಿಂಗ್ ನಡೆಯುವಂತ ಟೈಮ್ನಲ್ಲಿ ಅದಾದ ಒಂದು ತಿಂಗಳಿಗೆ ಈ ಘಟನೆ ಆಯ್ತು. ಈಗಲೂ ಕೂಡ ಅವನು ಮಗ ಒಂದು ತಿಂಗಳು ಕೂಡ ಅವನು ತಡ್ಕೊಳಕ್ಕಾಗ್ಲಿಲ್ಲ ದುಃಖದಲ್ಲಿ. ನಾವ್ ಯಾರು ಕೂಡ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬಟ್ ಅವರ ಆತ್ಮ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರ ಒಂದು ಹೃದಯದಲ್ಲಿ ಯಾವತ್ತಿಗೂ ಶಾಶ್ವತವಾಗಿ ಅವರು ಇನ್ನು ಅದನ್ನ ನಾನು ಏನ್ ಹೆಚ್ಚಾಗಿ ಮಾತಾಡ್ಲಿಕ್ಕೆ ನನಗೆ ನಿಜವಾಗ್ಲೂ ಕೂಡ ಆಗ್ತಾ ಇಲ್ಲ.
ಹೌದು ಹೌದು.
ಇವತ್ತು ತಮ್ಮ ಬಗ್ಗೆ, ತಮ್ಮ ಕುಟುಂಬ, ತಮ್ಮ ಅಣ್ಣ ತಮ್ಮಂದ್ರು, ತಮ್ಮ ವಿನಯ ವಿಧೇಯತೆ, ಜನರ ಬಗ್ಗೆ ತಮಗಿರುವಂತ ಗೌರವ, ಅದರಿಂದ ಅವ್ರ ಆಯುಷ್ಯ ಏನಿದೆ ಆ ಬ್ಯಾಲೆನ್ಸ್ ಅದೆಲ್ಲ ನಿಮ್ಮ ಕುಟುಂಬದಲ್ಲಿರೋ ಎಲ್ಲ ಕಲಾವಿದರಿಗೆ ದೇವರ ಅದನ್ನ ಆ್ಯಡ್ ಮಾಡಿ ಎಲ್ಲರೂ ನೂರು ವರ್ಷಕ್ಕಿಂತ ಹೆಚ್ಚಾಗಿದ್ದು ನಮ್ಮ ಕನ್ನಡಿಗರಿಗೆ ಶಾಶ್ವತವಾಗಿ ಮನರಂಜನೆ ಕೊಡೋ ಕುಟುಂಬ ನಿಮ್ದು ಯಾವತ್ತಿಗೂ ಆಗ್ಬೇಕು ಅನ್ನುವಂತ ಒಂದು ನನ್ನ ಆಸೆ.
Thank you, thank you. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ sir.
ಮತ್ತು Bagheera ತಮ್ಮ ಚಿತ್ರ ಏನಿದೆ, ನನಗೆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಪ್ರತಿಯೊಂದು ಡಾಕ್ಟರ್ ಸೂರಿ ನಿರ್ದೇಶಕರು ನನ್ನ ಕುಟುಂಬಕ್ಕೆ ಬಹಳ ಆತ್ಮೀಯರು.
Thank you. ಹೌದು sir.
ಹಾಗಾಗಿ ನನಗೆ ಎಲ್ಲ ವಿಷಯ ತಿಳಿಸ್ತಾ ಇದ್ರು. ನೂರಕ್ಕೆ ನೂರು ಇವಾಗ ಏನ್ ನಾವು ಟೀಸರ್ನ ಬಿಡುಗಡೆ ಮಾಡ್ತೀವೋ ಬಘೀರ, ನಾನು ಹೇಳ್ತಾ ಇದ್ದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂತ ನಾವು ಹೇಳ್ತಾ ಇದ್ದೀವೋ, ಬರೋ ದಿವಸಗಳಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಕೂಡ ಕನ್ನಡಿಗರಾಗ್ಬಿಡ್ತಾರೆ, ಅದರಲ್ಲಿ ಡೌಟ್ ಏನೂ ಇಲ್ಲ.
Thank you sir.
ಇವತ್ತು ಯಶ್ ಆಗಿರ್ಬೋದು, ಇವತ್ತು ಧ್ರುವ ಸರ್ಜಾ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ನಂತರ Srimuruli ಆಗಿರ್ಬೋದು, ನಾವೆಲ್ಲರೂ ಕೂಡ ಇನ್ನು ಮುಂದೆ ನಮ್ಮ ಕರ್ನಾಟಕದ ಕಲಾವಿದರು ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
Thank you sir.
Bagheera ಚಿತ್ರದ ಬಗ್ಗೆ ಕೂಡ ತುಂಬಾ ವಿಷಯ ನಾನು ಕೇಳಿದ್ದೀನಿ, ಆದ್ರೆ ನಾನು ಹೇಳ್ಬಾರ್ದು,
Sir, ಬೇಡ ಸರ್, ಏನ್ ಹೇಳಕ್ಕೆ
ಯಾಕೆಂದ್ರೆ ಎಲ್ಲ ಸ್ಟೋರಿ ಎಲ್ಲ ವಿಷಯಗಳು ಕೂಡ ಗೊತ್ತಿತ್ತು. ಮತ್ತೆ ಮಫ್ತಿ ಸಿನಿಮಾಯಲ್ಲಿ ಸಿನಿಮಾದಲ್ಲಿ ನೀವೇನು ಆಕ್ಟ್ ಮಾಡಿದ್ದೀರಿ ಸಿ ಬಿ I ಅಧಿಕಾರಿಯಾಗಿ, ನನಗೆ ಆ ಸಿನಿಮಾ ಥಿಯೇಟರ್ಗೆ ಹೋಗೋವರೆಗೂ ಕೂಡ ನನಗೆ ಗೊತ್ತಿಲ್ಲ. ನರ್ತನ್ ಡೈರೆಕ್ಟರ್ ಬಳ್ಳಾರಿಗೆ ಬಂದು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಸಿನಿಮಾನ ಕೆಲವೊಂದು ವಿಷಯಗಳನ್ನೆಲ್ಲ ಕೂಡ ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರಂತೆ.
ಇಲ್ಲ, ಯಾಕೆ? ಇಲ್ಲ ಇಲ್ಲ, ಯಾಕೆ? ಇನ್ನೂ Srimurali ಸ್ಟೇಜ್
ಥಿಯೇಟರ್ಗೆ ಹೋದಾಗ ನಾನು ಅಲ್ಲಿ ಹೆಲಿಕಾಪ್ಟರ್ ಇಳಿದ ತಕ್ಷಣ ಎಲ್ಲರೂ ರೆಡ್ಡಿ ರೆಡ್ಡಿ ಅಂತ ಕೂಗ್ತಾ ಇದ್ರು.
ಸ್ಟೇಜ್ ಮೇಲಿದ್ದಾರೆ. Srimurali ಅಣ್ಣ ಸ್ಟೇಜ್ ಮೇಲಿದ್ದಾರೆ, ಮಾಡ್ತೀನಿ ತಡೀರಿ.
ಅದ್ರಲ್ಲಿ ತೋರ್ಸಿದ್ ಬರೀ ಒಂದು ತುಣುಕು ಸರ್. ನೀವು ಮಾಡಿರೋ ಕೆಲಸನ, ನಿಮ್ ಮಾಡಿರೋ ಕೆಲಸ ಪೂರೈಸಕ್ಕಾಗತ್ತ ಒಂದು ಸಿನಿಮಾದಲ್ಲಿ? ಆಗಲ್ಲ, ಆಗಲ್ಲ ಸರ್, ಆಗಲ್ಲ ಬಿಡಿ ಸರ್.
ಅಲ್ಲಿ ಸಿ ಬಿ I ಅಧಿಕಾರಿಯಾಗಿ ನೀವು ನನ್ನೇನು ನನ್ನ ಬಂಧಿಸಿರೋ ಸಿ ಬಿ I ಅಧಿಕಾರಿಗಳು ಅಡ್ರೆಸ್ ಇದ್ದಂಗೆ ಹೋಗ್ಬಿಟ್ಟಿದ್ದಾರೆ ಇವತ್ತು ಆಂಧ್ರದಲ್ಲಿ. ಯಾಕೆಂತಂದ್ರೆ ಆ ಅಧಿಕಾರಿನ ಮೀಡಿಯಾ ಏನ್ ಮಾಡ್ಬಿಟ್ಟಿದ್ರು, ದೊಡ್ಡ ಹೀರೋ ಆಗಿ ತೋರಿಸ್ಬಿಟ್ರು. Janardhan Reddy ನ ಬಂಧನ ಮಾಡಿದ್ದಾರೆ ಅಂದ ತಕ್ಷಣ ಪಾಪ ಇವತ್ತು ಅವರು ರಾಜಕೀಯಕ್ಕೆ ಬಂದ್ಬಿಟ್ರು. ಆ ಪತ್ರಿಕೆಗಳು ಮೀಡಿಯಾ ಎಲ್ಲ ಹೈಲೈಟ್ ಮಾಡಿದ ತಕ್ಷಣ ಎಮೋಷನ್ ಆಗ್ಬಿಟ್ಟು ನಾನು ರಾಜಕೀಯ
ಈಗ ಬಘೀರ ಟೈಟಲ್ ನ ಐದು ಸತಿ ಹೇಳಿದ್ರೆ ಮಾತ್ರ ಸಾರು ಇದನ್ನ ಪ್ಲೇ ಮಾಡಿಸ್ತಾರೆ ಅಂತ ನನಗೆ ಹೇಳಿದ್ರು. ರೆಡಿನಾ?
ರೆಡಿ.
ಓ, ಸಾರ್ ಹೇಳ್ತಾರೆ sir, will be grateful.
Bagheera Bagheera ಮೂವತ್ತು ಸಾವಿರ ಜನ ಇದ್ದೀರಿ.
ಅಲ್ಲ ಸರ್, ಅವರು ನೀವ್ ಹೇಳಾದ್ಮೇಲೆ ಹೇಳ್ಬೇಕಾ, ನಿಮ್ ಜೊತೆ ಹೇಳ್ಬೇಕಾ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ನೀವ್ ಹೇಳಾದ್ಮೇಲೆ ಅವ್ರು ಹೇಳ್ಬೇಕಲ್ವಾ?
ಬಘೀರ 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 ಬಘೀರ.
ಓಕೆ, ಬನ್ನಿ.